السلام عليكم ورحمة الله وبركاته. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين، أما بعد، فأعوذ بالله من الشيطان الرجيم. بسم الله الرحمن الرحيم. إنا أعطيناك الكوثر فصل لربك وانحر إن شانئك هو الأبتر. ಇವತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಕ್ಕಳ ಸಂಬಂಧಿತವಾದ ಹ್ರಸ್ವವಾದ ಒಂದು ಪರಿಚಯ. ಕಳೆದ ದಿನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರಿಯ ಪತ್ನಿಯರ ಬಗ್ಗೆ ನಾವು ಮಾತನಾಡಿದ್ದೆವು. ಸುಶೀಲೆಯರಾದ, ಸತ್ಯವಂತರಾದ, ಸಚ್ಚಾರಿತ್ರ್ಯರಾದ ಹಲವು ಮಹಿಳೆಯರನ್ನು ವಿವಿಧ ಕಾರಣಗಳಿಗೆ ಬೇಕಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿವಾಹಗೈದಿದ್ದಾರೆ. ಪವಿತ್ರವಾದ ಇಸ್ಲಾಮಿನಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲದಂತಹ ವ್ಯಕ್ತಿಗೆ 4ರಷ್ಟು ವಿವಾಹವನ್ನು ತನ್ನ ಜೀವನದಲ್ಲಿ ಕೈಗೊಳ್ಳುವಂತಹ ಅವಕಾಶವನ್ನು ಇಸ್ಲಾಂ ಕೊಡುತ್ತಾ ಇದೆ. ಪ್ರವಾದಿವರ್ಯರ ಹಲವಾರು ಪ್ರತ್ಯೇಕತೆಗಳಲ್ಲಿ ಒಂದು ಪ್ರತ್ಯೇಕತೆಯಾಗಿದೆ. 4ಕ್ಕಿಂತಲೂ ಹೆಚ್ಚು ಮದುವೆಯಾಗುವಂತಹ ಅವಕಾಶ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅಲ್ಲಾಹನು ಕೊಟ್ಟಿದ್ದಾನೆ. ಜಗತ್ತಿನಲ್ಲಿ ಯಾವ ವಿಚಾರಗಳು ಕೂಡ ಪ್ರವಾದಿವರ್ಯರು ಕೈಗೊಳ್ಳುವುದಾದರೂ ಅವೆಲ್ಲವನ್ನು ಕೂಡ ಅಲ್ಲಾಹನ ಆಜ್ಞೆಯಂತೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೈಗೊಂಡಿದ್ದಾರೆ. ಯಾವುದರಲ್ಲಿಯೂ ಕೂಡ ತನ್ನ ಸ್ವತಃ ವೈಯಕ್ತಿಕವಾದಂಥ ಅಭಿಪ್ರಾಯಗಳು, ವಿಚಾರಗಳು ಪ್ರವಾದಿವರಿಗೆ ಇರಲಿಲ್ಲ. ಎಲ್ಲವನ್ನೂ ಕೂಡ ಅಲ್ಲಾಹನಿಂದ ಕಲಿತು ಮನವರಿಕೆ ಮಾಡಿ ಅದರಂತೆ ನಡೆದಂತಹ ಜಗತ್ತಿನ ಒಬ್ಬ ನಿಷ್ಠಾವಂತ ಅಲ್ಲಾಹನ ಅಬುದ್ ಅಂತ ಹೇಳಬಹುದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ. ಆ ಪ್ರವಾದಿವರ್ಯರಿಗೆ ಹಲವು ವಿವಾಹಗಳು ನಡೆದು ಆ ಪೈಕಿ ಖದೀಜಾ ರದಿಯಲ್ಲಾಹು ಅನ್ಹಾ ಎಂಬ ಮಹಾಮಾತೆಯ ಮೂಲಕ ಅಲ್ಲಾಹನು 3 ಹೆಣ್ಣು ಮಕ್ಕಳನ್ನು, 4 ಹೆಣ್ಣು ಮಕ್ಕಳನ್ನು, 2 ಗಂಡು ಮಕ್ಕಳನ್ನು ದಯಪಾಲಿಸಿದ್ದ. ಬಾಕಿ ವಿವಾಹಗೈದಂತಹ ಪತ್ನಿಯರಿಗೆ ಮಕ್ಕಳುಂಟಾಗಿರಲಿಲ್ಲ. ಒಂದು ಗಂಡು ತನಗೆ ಸಿಕ್ಕಂತಹ ದಾಸಿಯ ಮೂಲಕ ಅಲ್ಲಾಹನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಕೊಟ್ಟಿದ್ದ. ಹೀಗೆ 7 ಮಕ್ಕಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಿ ಅಲ್ಲಾಹನವರಿಗೆ ಕೊಟ್ಟಿದ್ದ. ಅದರಲ್ಲಿ 3 ಗಂಡು ಮಕ್ಕಳು, 4 ಹೆಣ್ಣು ಮಕ್ಕಳು. ಒಂದು ಹೆಣ್ಣನ್ನು ಬಿಟ್ಟು ಬಾಕಿ ಎಲ್ಲ ಮಕ್ಕಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವಿತಾವಧಿಯಲ್ಲೇ ಮರಣ ಹೊಂದಿದ್ದರು. ಈ ಜಗತ್ತಿನಲ್ಲಿ ಹಲವಾರು ಸಂತೋಷಗಳಿಗೆ, ಅನುಗ್ರಹಗಳಿಗೆ ಸಾಕ್ಷಿಯಾಗುವುದರೊಂದಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತಿನಲ್ಲಿ ಮನುಷ್ಯ ಅನುಭವಿಸುವ ಹಲವು ಕಷ್ಟಗಳಿಗೂ ಕೂಡ ಸಾಕ್ಷಿಯಾಗಿದ್ದರು. ಯಾವ ಕಷ್ಟಗಳು, ಯಾವ ದುಃಖಗಳು, ಸಂತೋಷಗಳು ಬರುವಾಗ ಎಲ್ಲವನ್ನೂ ಕೂಡ ಸಹಜವಾಗಿ ತೆಗೆದುಕೊಂಡು ಅದನ್ನು ಅತ್ಯಂತ ಮನೋದಾರ್ಢ್ಯತೆಯೊಂದಿಗೆ ಎದುರು ಹಾಕುತ್ತಾ ಈ ಜಗತ್ತಿನಲ್ಲಿ ಬರುವಂತಹ ಕಷ್ಟದಲ್ಲಿ ಜೀವನ ಸಾಗಿಸುವಂತಹ ಮನುಷ್ಯನಿಗೆ ಮಾದರಿಯಾಗಿ, ಹಾಗೆಯೇ ಸಂತೋಷದಲ್ಲಿ ಜೀವನ ಸಾಗಿಸುವಂತಹ ಮನುಷ್ಯನಿಗೂ ಮಾದರಿಯಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಪವಿತ್ರವಾದ ಜೀವನದ ಚರಿತ್ರೆ ಕಳೆದು ಹೋಗುತ್ತೆ. ಅವರಿಗೆ ಖದೀಜಾ ರದಿಯಲ್ಲಾಹು ಅನ್ಹಾ ಎಂಬ ಮಹಾಮಾತೆಯಿಂದ ಸಿಕ್ಕಂತಹ ಮಕ್ಕಳು, ಅದರಲ್ಲಿ ಮೊದಲನೆಯವರು ಕಾಸಿಂ ಎಂಬಂತಹ ಮಗುವಾಗಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರವಾದಿತ್ವ ಪಟ್ಟ ಸಿಗುವುದಕ್ಕಿಂತ ಮುಂಚೆ ಈ ಮಗುವಿನ ಜನನವಾಗುತ್ತೆ. ಈ ಮಗು 2 ವರ್ಷ ಮಾತ್ರ ಜೀವಿಸಿ ನಂತರ ಈ ಜಗತ್ತಿನಿಂದ ಯಾತ್ರೆಯಾಗುತ್ತದೆ. ನಂತರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಹುಟ್ಟಿದಂತಹ ಮಗು ಅಬ್ದುಲ್ಲಾಹ್. ಇವರು ಪ್ರವಾದಿಯವರಿಗೆ ಪ್ರವಾದಿತ್ವ ಪಟ್ಟ ಸಿಕ್ಕ ನಂತರವಾಗಿತ್ತು ಜನನವಾಗುವಂಥದ್ದು. ಸಣ್ಣ ಪ್ರಾಯದಲ್ಲೇ ಅಬ್ದುಲ್ಲಾ ಎಂಬಂತಹ ಆ ಮಗುವಿನ ಮರಣವೂ ಕೂಡ ನಡೆದು ಹೋಗುತ್ತೆ. ಇವರಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತೊಯ್ಯಿಬ್ ಎಂಬಂತಹ ಹೆಸರನ್ನು ನೀಡಿದರು. ಅದೇ ರೀತಿ ತ್ವಾಹಿರ್ ಎಂಬಂತಹ ಹೆಸರು ಕೂಡ ಆ ಮಗುವಿಗಿತ್ತು. ಈ ರೀತಿ 2 ಗಂಡು ಮಕ್ಕಳ ಮರಣ ಸಣ್ಣ ಪ್ರಾಯದಲ್ಲೇ ನಡೆದು ಹೋಗುತ್ತೆ. ಪ್ರವಾದಿಯವರಿಗೆ ಹೆಣ್ಣು ಮಕ್ಕಳಾಗಿ ಅಸೈದತು ರುಕಯ್ಯ ರದಿಯಲ್ಲಾಹು ಅನ್ಹಾ ಹಿಜರಾದ 20 ವರ್ಷ ಮುಂಚಿತವಾಗಿ ಇವರ ಜನನವಾಗುತ್ತೆ. ಇವರ ಮರಣ ರಂಜಾನ್ ತಿಂಗಳಲ್ಲಿ, ಹಿಜರ 2ನೇ ವರ್ಷ ರಂಜಾನ್ ತಿಂಗಳಲ್ಲಿ ನಡೆದು ಹೋಗುತ್ತೆ. ಇವರನ್ನು ವರಿಸಿದ್ದು ಇಸ್ಲಾಮಿಕ್ ರಿಪಬ್ಲಿಕ್ಕನ 3ನೇ ಖಲೀಫರಾಗಿದ್ದಂತಹ ಸೈಯದನ ಉಸ್ಮಾನ್ ಬಿನ್ ಅಫ್ಫಾನ್ ರದಿಯಲ್ಲಾಹು ಅನ್ಹು ಅವರಾಗಿದ್ದರು.
ಇವರ ಮರಣದ ನಂತರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಇನ್ನೊಂದು ಮಗಳು ಸೈಯದತು ಉಮ್ಮು ಕುಲ್ಸೂಮ್ ರದಿಯಲ್ಲಾಹು ಅನ್ಹಾ, ಇವರನ್ನು ಉಸ್ಮಾನ್ ರದಿಯಲ್ಲಾಹು ಅನ್ಹುರವರು ವಿವಾಹಗೈಯುತ್ತಾರೆ. ಇವರ ಮರಣವು ಕೂಡ ಹಿಜರ 9ನೇ ವರ್ಷ ಶಾಬಾನ್ ತಿಂಗಳಲ್ಲಿ ನಡೆಯುತ್ತೆ. ಮತ್ತೊಂದು ಮಗಳು ಅಸೈದತು ಜೈನಬ್ ರದಿಯಲ್ಲಾಹು ಅನ್ಹಾ, ಇವರ ಜನನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನನದ ನಂತರವಿರುವಂತಹ 30 ವರ್ಷದಲ್ಲಿ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನನದ 30ನೇ ವರ್ಷದಲ್ಲಿ ಜೈನಬ್ ರದಿಯಲ್ಲಾಹು ಅನ್ಹಾರವರ ಜನನವಾಗುತ್ತೆ. ಇವರ ಮರಣ ಕೂಡ ಹಿಜರ 8ನೇ ವರ್ಷದಲ್ಲಿ ಸಂಭವಿಸುತ್ತೆ. ಇವರನ್ನು ವಿವಾಹಗೈದವರು ಅಬುಲ್ ಆಸ್ ಬಿನ್ ರಬೀ ರದಿಯಲ್ಲಾಹು ಅನ್ಹು. ಪ್ರವಾದಿವರ್ಯರ ಆ ಹೆಣ್ಮಕ್ಕಳು, ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹೆಣ್ಣು ಮಕ್ಕಳ ಪತಿಯಂದಿರಾಗಿ ಬಂದಂತಹ ಅವರು ಕೂಡ ಎಲ್ಲರೂ ಕೂಡ ಮುಸಲ್ಮಾನರಾಗಿದ್ದರು. ಎಲ್ಲರೂ ಕೂಡ ಪ್ರವಾದಿವರ್ಯರ ಶಿಷ್ಯತ್ವವನ್ನು ಸ್ವೀಕರಿಸಿದವರಾಗಿದ್ದರು. ಪ್ರವಾದಿವರ್ಯರ ಇಷ್ಟಪಾತ್ರರಾಗಿದ್ದರು. ಎಲ್ಲ ಮಕ್ಕಳನ್ನು ಕೂಡ ಸಣ್ಣ ಪ್ರಾಯದಲ್ಲೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಜೀವಿತಾವಧಿಯಲ್ಲೇ ಅವರ ಮರಣವನ್ನು ನೋಡಬೇಕಾಗಿ ಬಂದಿತ್ತು. ಕೊನೆಯದಾಗಿ ಬಾಕಿ ಉಳಿದದ್ದು ಸೈದತು ಫಾತಿಮತು ಜಹರಾ ರದಿಯಲ್ಲಾಹು ಅನ್ಹಾ. ಮಕ್ಕಾದಲ್ಲಾಗಿತ್ತು ಇವರ ಜನನ. ಇವರ ಮೂಲಕವಾಗಿದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ವಿಶಾಲವಾದಂತಹ ವಂಶವೃಕ್ಷ ಇವತ್ತು ಕೂಡ ಜಗತ್ತಿನ ವಿವಿಧ ಭಾಗಗಳಲ್ಲಿ ನೆಲೆಗೊಳ್ಳುವಂಥದ್ದು. ಪವಿತ್ರವಾದ ಕುರ್ಆನ್ ಅದರ ಬಗ್ಗೆ ಹೇಳುತ್ತಾ ಇದೆ, ಇನ್ನಾ ಅಅತೈನಾಕಲ್ ಕೌಸರ್, ಪ್ರವಾದಿಯವರೇ ನಿಮಗೆ ಹಲವಾರು ಮಕ್ಕಳನ್ನು ನಾವು ಕರುಣಿಸಿದ್ದೇವೆ. ಅಂದರೆ ಅಂತ್ಯ ದಿನದವರೆಗೆ ಪ್ರವಾದಿವರ್ಯರ ಆ ವಂಶವೃಕ್ಷವೇನಿದೆಯೋ ಅದು ಜಗತ್ತಿನ ವಿವಿಧ ಭಾಗಗಳಲ್ಲಿ ವಿಶಾಲವಾಗಿ ಹರಡಿ ಆ ಮೂಲಕ ಅದರ ಫಸಲನ್ನು ಹಲವಾರು ಮನುಷ್ಯರು ಪಡೆದುಕೊಳ್ಳುವಲ್ಲಿ ಸಫಲರಾಗಿದ್ದಾರೆ. ಇದಕ್ಕೆ ಅತ್ಯಂತ ಪ್ರಮುಖ ಕಾರಣಕರ್ತೆಯರಾಗಿದ್ದವರು ಫಾತಿಮತು ಜಹರಾ ರದಿಯಲ್ಲಾಹು ಅನ್ಹಾರವರಾಗಿದ್ದರು. ಮಕ್ಕಾದಲ್ಲಿ ಜನನವಾಗಿ ಇವರ ಜನನವಾಗುವಂತಹ ವೇಳೆ ಮಕ್ಕಾದಲ್ಲಿರುವಂತಹ ಉನ್ನತ ಕುಲವಾದ ಕುರೈಶಿ ಕುಲದವರು ಅವತ್ತು ಕಾಬಾವನ್ನು ನಿರ್ಮಾಣ ಮಾಡುವಂತಹ ಸಮಯವಾಗಿತ್ತು ಅದು. ಪ್ರವಾದಿವರಿಗೆ ಪ್ರವಾದಿತ್ವದ ಅಪಟ್ಟ ಸಿಗುವುದಕ್ಕಿಂತ 5 ವರ್ಷ ಮುಂಚೆಯಾಗಿತ್ತು ಫಾತಿಮತು ಜಹರಾ ರದಿಯಲ್ಲಾಹು ಅನ್ಹಾರವರ ಜನನ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವಿತಾವಧಿಯಲ್ಲಿ ಬದುಕುಳಿದಂತಹ ಏಕೈಕ ಪ್ರವಾದಿವರ್ಯರ ಮಕ್ಕಳ ಪೈಕಿ ಏಕೈಕ ವ್ಯಕ್ತಿಯಾಗಿದ್ದಾರೆ ಫಾತಿಮತು ಜಹರಾ ರದಿಯಲ್ಲಾಹು ಅನ್ಹಾ. ಇವರ ಮರಣ ಪ್ರವಾದಿವರ್ಯರ ಮರಣದ 6 ತಿಂಗಳ ನಂತರವಾಗುತ್ತೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮರಣ ಹೊಂದಿ 6 ತಿಂಗಳಾಗಬೇಕಾದರೆ ಫಾತಿಮತು ಜಹರಾ ರದಿಯಲ್ಲಾಹು ಅನ್ಹಾ ಕೂಡ ಮರಣ ಹೊಂದುತ್ತಾರೆ. ಹಿಜರಾದ 11ನೇ ವರ್ಷ ಮಂಗಳವಾರ ರಾತ್ರಿಯಾಗಿತ್ತು ಫಾತಿಮತು ಜಹರಾ ರದಿಯಲ್ಲಾಹು ಅನ್ಹಾರವರ ಮರಣ ಸಂಭವಿಸುವಂಥದ್ದು. ಮರಣ ಹೊಂದುವ ವೇಳೆ ಅವರ ವಯಸ್ಸು 29 ವರ್ಷವಾಗಿತ್ತು.
ಇವರನ್ನು ವಿವಾಹಗೈದವರು ಇಸ್ಲಾಮಿಕ್ಕಿನ ವಿಜ್ಞಾನದ ವಿಚಾರದಲ್ಲಿ ಆಳವಾದ ಪಾಂಡಿತ್ಯವನ್ನು ಹೊಂದಿದ್ದ ಪ್ರವಾದಿವರ್ಯರ ಅಗ್ರಗಣ್ಯ ಶಿಷ್ಯರಲ್ಲಿ ಒಬ್ಬರಾಗಿದ್ದಂತಹ ಅಲಿ ಬಿನ್ ಅಬಿ ತಾಲಿಬ್ ರದಿಯಲ್ಲಾಹು ಅನ್ಹುರವರಾಗಿದ್ದರು. ಆಗ ಫಾತಿಮತ್ತು ಜಹರಾ ರದಿಯಲ್ಲಾಹು ಅನ್ಹಾರವರ ವಯಸ್ಸು ಕೇವಲ 15 ವರ್ಷವಾಗಿತ್ತು. 15.5 ವರ್ಷ ಅಂತ ಹೇಳ್ಬೋದು, 15.5 ವರ್ಷ. ಅಲಿ ಬಿನ್ ಅಬಿ ತಾಲಿಬ್ ರದಿಯಲ್ಲಾಹು ಅನ್ಹುರವರ ವಯಸ್ಸು ಅವತ್ತು 21 ವರ್ಷವಾಗಿತ್ತು. ಪ್ರವಾದಿವರ್ಯರಿಗೆ ಅತ್ಯಂತ ಇಷ್ಟಪಾತ್ರರಾದಂತಹ ಮಕ್ಕಳ ಮಗುವಾಗಿದ್ದರು, ಹೆಣ್ಣು ಮಗುವಾಗಿದ್ದರು ಫಾತಿಮತು ಜಹರಾ ರದಿಯಲ್ಲಾಹು ಅನ್ಹಾ. ಮನೆಗೆ ಬರುವಾಗಲೆಲ್ಲ ಎದ್ದು ನಿಂತು ಫಾತಿಮತು ಜಹರಾರವರ ಹಣೆಯನ್ನು ಚುಂಬಿಸಿ, ಕೈಯನ್ನು ಚುಂಬಿಸಿ ಅವರನ್ನು ತನ್ನ ಬಳಿ ಕೂರಿಸಿಕೊಳ್ತಾ ಇದ್ದರು. ಹೆಣ್ಣು ಮಕ್ಕಳಿಗೆ ವಿಶೇಷವಾದ ಮಹತ್ವವನ್ನು, ಗೌರವವನ್ನು ಕೊಡುತ್ತಾ ಇದ್ದರು. ಫಾತಿಮತು ಜಹರಾರವರ ಬಗ್ಗೆ ಕಿತಾತು ಕಬಿದಿ, ನನ್ನ ಕರಳಿನ ಕುಡಿ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುವುದು ಗಮನಾರ್ಹವಾಗುತ್ತೆ. ಒಂದು ಹೆಣ್ಣು ಮಗುವಿನೊಂದಿಗೆ ತೋರಿಸಬೇಕಾದಂತಹ ಸ್ನೇಹ, ಪ್ರೀತಿ ಎಷ್ಟು ಮಾತ್ರ ಇರಬೇಕೆಂಬುದನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತಿಗೆ ಕಲಿಸಿಕೊಡ್ತಾ ಇದ್ದಾರೆ. ನಂತರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಇಬ್ರಾಹಿಂ ಎಂಬಂತಹ ಮಗು ಜನಿಸುವಂಥದ್ದು ತನಗೆ ದಾಸಿಯಾಗಿ ಸಿಕ್ಕಂತಹ ಮಾರಿಯತುಲ್ ಕಿಬ್ತಿಯ ರದಿಯಲ್ಲಾಹು ಅನ್ಹಾರವರ ಮೂಲಕವಾಗಿದೆ. ಇವರು ದಾಸಿಯಾಗಿದ್ದರು. ಇವರು ಜನನ ಕೊಟ್ಟಂತಹ ಇಬ್ರಾಹಿಂ ಎಂಬಂತಹ ಮಗು ಮದೀನಾದಲ್ಲಿ ಆಗಿತ್ತು. ಇಬ್ರಾಹಿಂರವರ ಜನನವಾಗಿ 6 ತಿಂಗಳು ಆಗಬೇಕಾದರೆ ಈ ಮಗು ಕೂಡ ಮರಣ ಹೊಂದಿತ್ತು. ಎಲ್ಲರೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವಿತಾವಧಿಯಲ್ಲಿ ಮರಣ ಹೊಂದಿದರೂ ಕೂಡ ಆ ವಿಚಾರದಲ್ಲಿ ಅತೀ ದೊಡ್ಡ ಸಹನೆಯನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪಾಲಿಸಿದರು. ಎಲ್ಲವೂ ಕೂಡ ಅಲ್ಲಾಹನ ತೀರ್ಮಾನ ಪ್ರಕಾರ ನಡೆಯುತ್ತೆ ಎಂಬಂತಹ ಆ ವಿಶ್ವಾಸ ತನ್ನ ಶಿಷ್ಯಂದಿರಿಗೆ ಕಲಿಸಿಕೊಡುವುದು ಮಾತ್ರವಲ್ಲ, ಅದನ್ನು ಅಕ್ಷರಶಃ ತನ್ನ ಜೀವನದಲ್ಲಿ ಪಾಲಿಸುವ ಮೂಲಕ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಕ್ಕಳ ವಿಚಾರದಲ್ಲಿ, ತನಗೆ ಬಂದಂತಹ ಕಷ್ಟಗಳ ವಿಚಾರದಲ್ಲಿ ಈ ಜಗತ್ತಿಗೆ ಮಾದರಿಯೋಗ್ಯ ವ್ಯಕ್ತಿಯಾಗಿ ಇವತ್ತು ಕೂಡ ನಿಲ್ತಾ ಇದ್ದಾರೆ. ಇನ್ಶಾ ಅಲ್ಲಾಹ್ ನಾಳೆ ನಮಗೆ ಪ್ರವಾದಿವರ್ಯರ ಉನ್ನತವಾದ ಸದ್ಗುಣಗಳ ಬಗ್ಗೆ ಮಾತನಾಡೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.